ಒಂದು ಏನು ನಮ್ಮ ಡೈರಿ ನಿರ್ದೇಶಕರ ಚುನಾವಣೆ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಪರಾಜಿತ ಅಭ್ಯರ್ಥಿ ಜೈಮುತ್ತೂರು ಅವರು ಕೊಟ್ಟಿರ್ತಕ್ಕಂಥ ಕೆಲವು ಕ್ಷುಲ್ಲಕ ಹೇಳಿಕೆಗಳಿಗೆ ನಾವು ಉತ್ತರ ಕೊಡದೆ ಹೋದರೆ ಅವ್ರು ಮಾಡ್ತಾ ಇರೋ ಆರೋಪ ಸತ್ಯ ಅಂತ ಜನಗಳು ತಿಳ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅದಕ್ಕೆ ಸ್ಪಷ್ಟೀಕರಣವನ್ನ ಕೊಡ್ಲಿಕ್ಕೆ ಇವತ್ತು ನಮ್ಮ ಪಕ್ಷದ ಮುಖಂಡರು ನಾವೆಲ್ಲ ಸೇರಿ ತಮ್ಮ ಸಮ್ಮುಖದಲ್ಲಿ ಈ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದೇವೆ. ಮೊದಲನೇದಾಗಿ, ನಮ್ಮ ತಾಲೂಕಿನಲ್ಲಿ 173 ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದೆ, 173. ಅದರಲ್ಲಿ ಈಗ ಮತದಾನ ಮಾಡಲಿಕ್ಕೆ ಅರ್ಹತೆ ಪಡೆದುಕೊಂಡಂತಹ ಸಂಘಗಳು 112 ಮಾತ್ರ. 17 ಡಿಸ್ಕ್ವಾಲಿಫಿಕೇಶನ್ ಆದವು, 112 ವೋಟಿಂಗ್ ಪವರ್ ಬಂತು. 173ರಲ್ಲಿ ಇನ್ನು 44 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತದಾನದ ಅರ್ಹತೆಯನ್ನೇ ಹೊಂದಿರಲಿಲ್ಲ. ಇದು ಅತ್ಯಂತ ನೋವಿನ ಸಂಗತಿ. ಇದನ್ನ ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನು ನೇರವಾಗಿ ಜೈಮುತ್ತೂರು ಅವರಿಗೆ ಕೇಳಲಿಕ್ಕೆ ನಾನು ಬಯಸ್ತೀನಿ. ಈ 44 ಸಂಘ ಏನ್ ಉಳ್ಕೋತು ನಮ್ದು ಮತದಾನದಿಂದ ದೂರ, ಇದ್ರ ಬಗ್ಗೆ ಯಾಕೆ ಅವರು ಕ್ರಮ ತಗೊಳ್ಳಿಲ್ಲ? ಅಧಿಕಾರದಲ್ಲಿದ್ದಂಥವ್ರು ಯಾರು? ನಿರ್ದೇಶಕರಾಗಿ ಆಡಳಿತ ಮಾಡ್ತಾ ಇದ್ದಂಥವ್ರು ಯಾರು? ನಾವು ಮಾಡ್ತಾ ಇದ್ವಾ? ನಮ್ಮ ಮೇಲೆ ಆರೋಪ ಮಾಡ್ಲಿಕ್ಕೆ ಈ 44 ಜನಕ್ಕೆ ಯಾಕೆ ಅವರು ಅದೀಗ ವೋಟಿಂಗ್ ಪವರ್ನ ಕೊಡಿಸ್ತಿಲ್ಲ? ಈ 44 ಸಂಘಗಳ ಆಡಳಿತ ಮಂಡಳಿನ ಯಾಕೆ ಸರಿಪಡಿಸ್ತಿಲ್ಲ? ಚುನಾವಣೆ ನಡೆಯುವಷ್ಟರಲ್ಲಿ ಈ 44 ಸಂಘಗಳಿಗೆ ವೋಟಿಂಗ್ ಪವರ್ ಮಾಡ್ಬೇಕಾಗಿದ್ದವ್ರು ಯಾರು? ನಾವು ಮಾಡ್ಬೇಕಿತ್ತ? ಲಿಂಗೇಶ್ ಕುಮಾರ್ ಮಾಡ್ಬೇಕಿತ್ತ? ಇಲ್ಲ ಪತ್ರಿಕಾ ಮಾಧ್ಯಮದವ್ರು ನೀವು ಮಾಡ್ಬೇಕಿತ್ತ? ಜವಾಬ್ದಾರಿ ಯಾರ ಮೇಲಿತ್ತು? ಅಧಿಕಾರ ಯಾರಲ್ಲಿತ್ತು? ಯಾಕೆ 44 ಸಂಘ ವೋಟಿಂಗ್ ಪವರ್ ಬರಂಗ್ ಮಾಡ್ಲಿಲ್ಲ ಅವರು? 17 ಸಂಘಗಳನ್ನ ನಾವು ಮಾಡಿದ್ದಲ್ಲ, ಅದು ನಮ್ಮ ಲಿಂಗೇಶ್ ಕುಮಾರ್ ಮಾಡಿದ್ದಾಗಲಿ, ಯೋಗೇಶ್ವರ್ ಮಾಡಿದ್ದಾಗಲಿ, DK Suresh ಅವ್ರು ಮಾಡಿದ್ದಾಗಲಿ ಎಲ್ಲ ಡಿಸ್ಕ್ವಾಲಿಫಿಕೇಶನ್ ಸರ್ಕಾರ ಮಾಡ್ತು. ಅವ್ರೇನು ಅವ್ಯವಹಾರ ಮಾಡಿದ್ರು, 17 ಸಂಘ ಡಿಸ್ಕ್ವಾಲಿಫಿಕೇಶನ್ ಮಾಡ್ತು. ಈಗ 17 ಓಟನ್ನ ಇವರು ಡಿಸ್ಕ್ವಾಲಿಫಿಕೇಶನ್ ಮಾಡಿ ಗೆದ್ರು ಅನ್ನೋದೇ ಮುಖ್ಯ ಕಾರಣ ಇಟ್ಕೊಂಡು ಮಾತಾಡೋದಾದ್ರೆ, ನಾನು ಒಂದು ಮಾತನ್ನು ಪ್ರಶ್ನೆ ಅವ್ರಿಗೆ ಕೇಳಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಅವರು ನಾವು ಫಸ್ಟ್ ಚುನಾವಣೆ ಸಂಘ, ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತಿದ್ದೆ. ನಾನು ಕೊನೆ ಕ್ಷಣದಲ್ಲಿ ನನಗೆ ಮುಂದುವರಿಲಿಕ್ಕೆ ಕಾರಣಾಂತರದಿಂದ ಸಾಧ್ಯವಾಗಲಿಲ್ಲ. ನಿವೃತ್ತಿಯನ್ನು ಘೋಷಿಸಿಕೊಂಡು ನಾನು ಚುನಾವಣಾ ಕಣದಿಂದ ಹಿಂದೆ ಸರಿದೆ. ನಾನು ಚುನಾವಣಾ ಅಭ್ಯರ್ಥಿ ಆಗಿರೋದ್ರಿಂದ ನಾನು ಕೂಡ ಚುನಾವಣೆಯ ಒಳಗಡೆನೆ ಓಡಾಡ್ಕೊಂಡಿದ್ದಂಥ ವ್ಯಕ್ತಿ. ನಾವು 75 ಜನ ವೋಟಿಂಗ್ ಪವರ್ ಡೆಲಿಗೇಷನ್ ಇರ್ತಕ್ಕಂಥ 75 ಜನ ಅಭ್ಯರ್ಥಿಗಳನ್ನ ಜೈಮುತ್ತೂರವರು ಮುಂದೆಗಡೆ ಸೀಟಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಬಂದು ಡೈರೆಕ್ಟ್ ಆಗಿ ಮತದಾನ ಕೇಂದ್ರದ ಹತ್ರ ತಂದು ಲೈನಲ್ಲಿ ನಿಲ್ಸಿದ್ರು. ನಾನು ನಿಮ್ಗೆ ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, 75 ಜನ ಒಂದು ವಾರದಿಂದ ಅವ್ರ ಜೊತೆನಲ್ಲೇ ಇದ್ದು ಮತ ಹಾಕಿದ್ದೆಷ್ಟು ಅವ್ರಿಗೆ? 58 ಜನ ಮಾತ್ರ. ಅಲ್ಲ ಸಾರಿ, 48, 58 ಲಿಂಗೇಶ್ ಕುಮಾರ್ಗೆ 48 ಮತ ಮಾತ್ರ. ಅಲ್ಲಿಗೆ ಇನ್ನೂ 25, 26 ಮತಗಳನ್ನ ಅಲ್ಲಿದ್ದವರೇ ಯಾರಿಗಾದ್ರೂ ಗೊತ್ತಾಗುತ್ತಲ್ಲ, ಅವ್ರ ಜೊತೆನಲ್ಲೇ ಬಂದ್ರೆ ನಮ್ಗೆ ಓಟ್ ಹಾಕಿದ್ರು ಅಂತಂದ್ರೆ, ನಾವು ಇಲ್ಲಿ ಯೋಚನೆ ಮಾಡಬೇಕಾದದ್ದು ಇವರ ಕಾರ್ಯವೈಖರಿಯನ್ನ. ಇವ್ರು ಯಾವ ರೀತಿ ಆಡಳಿತ ನಡೆಸಿದ್ರು, ಅಧ್ಯಕ್ಷರನ್ನ ಯಾವ ರೀತಿ ನಡೆಸ್ಕೊಂಡಿದ್ರು, ಸಹಕಾರ ಸಂಘಗಳಿಗೆ ಯಾವ ರೀತಿ ಸಹಾಯವನ್ನು ಮಾಡಿದ್ರು ಅನ್ನುವಂಥದ್ದನ್ನ ಇಲ್ಲೇ ತೋರಿಸುತ್ತೆ. ಇವ್ರ ಜೊತೆನಲ್ಲೇ ಇದ್ದಂತ 75 ಜನರಿಗೆ ಓಟ್ ಹಾಕಿಲ್ಲ ಅಂತ ಅಂದ್ಮೇಲೆ, ಜೊತೆಲೆ ಬಂದು ಒಂದು ವಾರದಿಂದ ಇದ್ದು ಜೊತೆಲೇ ಬಂದು 75 ಜನರಿಗೆ ಓಟ್ ಹಾಕಿಲ್ಲ ಅಂದ್ಮೇಲೆ 17 ಜನಕ್ಕೆ ಇವ್ರು ವೋಟಿಂಗ್ ಪವರ್ ಕೊಟ್ಬಿಟ್ಟಿದ್ರೆ ಇವ್ರು ಗೆಲ್ತಾ ಇದ್ರು ಅನ್ನೋದು ಇವ್ರ ವಾದ. ಇದು ಶುದ್ಧ ಸುಳ್ಳು. 17 ಜನಕ್ಕೆ ವೋಟಿಂಗ್ ಪವರ್ ಕೊಟ್ಟಿದ್ರು ಅದರಲ್ಲೂ ಕೂಡ ನಾವೇ 10 ಓಟ್ ತಗೋತಾ ಇದ್ದೋ, 7 ಓಟ್ ತಗೋತಾ ಇರ್ಲಿಲ್ಲ ಅವರು. ಇದೆಲ್ಲ ಏನಕ್ಕೆ ಅವರು ಆಪಾದನೆ ಮಾಡ್ತಾರೆ ಅಂತಂದ್ರೆ ತಮ್ಮ ಸೋಲನ್ನ ಅವರ ಆಡಳಿತ ಅವಧಿಯಲ್ಲಿ ಯಾರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡ್ಲಿಲ್ಲ. ಅವರು ವೈಯಕ್ತಿಕವಾಗಿ ಅವ್ರವ್ರ ಹಿಂದೆ ಯಾರು ಸುತ್ತಾಡ್ತಾ ಇದ್ರು ಅವ್ರಿಗೆ ಮಾತ್ರ ಅನುಕೂಲಗಳನ್ನು ಮಾಡಿಕೊಟ್ರು. ಇವತ್ತು ನಾನು ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈಗ ಯಾರೋ ಮುಖಂಡರುಗಳೇ ನಮ್ಗೆ ಓಟ್ ಹಾಕಿಲ್ಲ ಅದು ಇದು ಅಂತ ಗಾಳಿ ಸುದ್ದಿಗಳು ಅಲ್ಲಿ ಇಲ್ಲಿ ಓಡಾಡ್ತವೆ, ನನ್ನ ಕಿವಿಗೂ ಬೀಳ್ತು. ಈಗ ಫ್ರೆಂಡು ಫ್ರೆಂಡು ಅಂದ್ಬಿಟ್ಟು SP ನಿಮ್ಮ ಜೊತೆ ಮಾತಾಡ್ತಾರೆ, ಹಂಗ್ಬಿಟ್ಟು ನಮ್ಗೆ SP ನಮ್ಗೆ ಓಟ್ ಹಾಕಿರ್ತಾರ? ಈಗ ಹಿರೀಕರು ಆಪ್ತಂಸ್ ದೇವರಾಜು, ನಾನು ಚಿಕ್ಕವನ ವಯಸ್ಸಲ್ಲಿ ಪಾಪ ಹನುಮಂತಣ್ಣ ಅಂತ ಮಾತಾಡಿಸ್ತಾರೆ, ಹಂಗಂದ್ಬಿಟ್ಟು ಅವ್ರು ನಮ್ಗೆ ಓಟ್ ಹಾಕ್ಬಿಡ್ತಾರ? ಇದೆಲ್ಲ ತಪ್ಪು. ಈ ಭಾವನೆಗಳು ಇಟ್ಕೊಂಡು ಮಾತಾಡುವಂತಹದ್ದು ಪಕ್ಷದ ಪರವಾಗಿ ಆಗಲಿ ಇನ್ನೊಬ್ಬರ ಪರವಾಗಿ ಆಗಲಿ ದೊಡ್ಡ ವ್ಯಕ್ತಿಗಳ ಪರವಾಗಿ ಕೀಳಾಗಿ ಮಾತಾಡುವಂತ ಮನೋಭಾವನೆಯನ್ನು ಬಿಡ್ಬೇಕು ಇವರು. ಇವರು ಎಲೆಕ್ಷನ್ ಮುಂಚೆ ಏನ್ ಮಾಡಿದ್ರು, DRR ಹತ್ರ ಹೋಗಿ ನೀವೇ ನೋಡಿರ್ಬೇಕು ಮಾಧ್ಯಮದವರು, ಏಕವಚನದಲ್ಲಿ ಮಾತಾಡಿದ್ರು. ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಈ ತರ ರಾಜಕೀಯವನ್ನು ಯಾರು ಮಾಡ್ತಾ ಇರ್ಲಿಲ್ಲ. ಏಕವಚನದಲ್ಲಿ ಮಾತಾಡಿ ಒಬ್ಬ ಅಧಿಕಾರಿಗೆ ಎದುರಿಸಿ ಈ ತರ ಮಾಡಿರ್ಲಿಲ್ಲ. ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ನಾನು ಅಲ್ಲೇ ಇದ್ದೆ, ಇವ್ರು ಗೆದ್ದಂತ ಸಂದರ್ಭದಲ್ಲಿ ಲಿಂಗೇಶ್ ಕುಮಾರ್ ಸೋತಿದ್ರು. ಅಧ್ಯಕ್ಷರು ನ್ಯಾಯಯುತವಾದ ಮತದಾನವನ್ನು ಮಾಡ್ಲಿಕ್ಕೆ ಬಂತ ಅಧ್ಯಕ್ಷರನ್ನ ಗೇಟಿಂದ ಒತ್ಕೊಂಡು ಹೊಂಟೋಗ್ಬಿಟ್ರು. ಇದಕ್ಕೆ ಏನ್ ಹೇಳ್ತಾರೆ ಅವರು? ಕಣ್ಣೆದುರು ನಡೆದಿರುವಂತದ್ದು. ಇವತ್ತು ಡಿಸ್ಕ್ವಾಲಿಫಿಕೇಶನ್ ನಾವ್ಯಾರು ಮಾಡಿಸಿದ್ದಲ್ಲ, ಸರ್ಕಾರ ಮಾಡಿದೆ. 17 ಜನ ಅವ್ರ ವೋಟಿಂಗ್ ಪವರ್ ಬಂದಿಲ್ಲ. ಎಲ್ಲ ಸಭೆ ನೀವು ಮಾಧ್ಯಮದವರು ಇದ್ರಿ, ಬೇಕಾದಷ್ಟು ಜನ ಅಲ್ಲಿತ್ತು. ನ್ಯಾಯಯುತವಾಗಿ ಓಟ್ ಹಾಕ್ಲಿಕ್ಕೆ ಬಂದಂತ ಅಧ್ಯಕ್ಷರನ್ನ, ಡೆಲಿಗೇಷನ್ ಇರ್ತಕ್ಕಂಥ ಒಬ್ಬ ಅಧ್ಯಕ್ಷನ ಓಟ್ ಹಾಕಿಸ್ದೇನೆ ಎತ್ಕೊಂಡು ಹೊರಟೋದ್ರು. ಇದಕ್ಕೆ ಎಷ್ಟೋ ಜನ ನೀವು ಸಾಕ್ಷಿದಾರರು ಇದ್ದೀರಿ. ದಬ್ಬಾಳಿಕೆ ಯಾರ್ದು? ನಮ್ದ? ಅವತ್ತು ಒಬ್ಬ ಲಕ್ಷ್ಮೀಶ ಅಂದ್ಬಿಟ್ಟು ಒಬ್ಬ ಹುಡುಗ ಡ್ರೈವಿಂಗ್ ಮಾಡ್ಕೊಂಡ್ ಬಂದಿದ್ದ ಅಲ್ಲಿ, ನಾನು ಅಲ್ಲೇ ಇದ್ದೆ, ಹೊಡೆದ್ರು ಆ ಹುಡುಗನಿಗೆ. ಯಾರು ದೌರ್ಜನ್ಯ ಮಾಡಿದ್ದು? ನಾವು ಮಾಡಿದ್ವಾ? ನಾವು ಯಾವತ್ತೂ ದೌರ್ಜನ್ಯ ಮಾಡಿದ್ದಲ್ಲ. ನಾವು ನಮ್ಮ ಶಾಸಕರಾದಂಥ ಯೋಗೇಶ್ವರ್ ಅವರು ಮತ್ತೆ ನಮ್ಮ ನಾಯಕರಾದಂಥ ಮಾಜಿ ಸಂಸದರಾದಂಥ DK Suresh ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಯಾವುದೇ ಅವ್ಯವಹಾರವನ್ನು ಮಾಡ್ದೇನೆ ನ್ಯಾಯಯುತವಾಗಿ 2 ಸಲ ಸೋತಿದ್ದಂಥ ಲಿಂಗೇಶ್ ಕುಮಾರ್ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ನಮ್ಮ ಮುಖಂಡರುಗಳು ಏನಿದ್ದೀವಿ ಇಲ್ಲಿ ಮತ್ತೆ ತಾಲೂಕಲ್ಲಿ ಮತ್ತೆ ನಮ್ಮ ಡೈರಿ ಅಧ್ಯಕ್ಷರುಗಳು ಮತ್ತೆ ಕಾರ್ಯದರ್ಶಿಗಳೆಲ್ಲ ಸೇರಿ ಒಮ್ಮತದಿಂದ ತುಂಬಾ ಕಷ್ಟಪಟ್ಟು ಈ ಒಂದು ಗೆಲುವನ್ನು ತಗೊಂಡು ಬಂದಿದ್ದೀವಿ. ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಅನ್ಯಾಯ ಇಲ್ಲ, ಯಾವುದೇ ತಪ್ಪನ್ನು ಕೂಡ ನಾವು ಎಸಗಿಲ್ಲ. ನಮ್ಮ ಗೆಲುವು ನ್ಯಾಯವಾಗಿದೆ. ಅವ್ರು ನ್ಯಾಯ ಬೇಕಿದ್ರೆ ಕೋರ್ಟ್ಗೆ ಹೋಗ್ತೀನಿ, ಹೋಗ್ಲಿ ಕೋರ್ಟ್ಗೆ, ನಾವೇನು ಅದಕ್ಕೇನು, ನಾವು ಕೂಡ ಕೋರ್ಟ್ಗೆ ಹೋಗ್ತೀವಿ, ನಮಗೂ ಇದೆ ನ್ಯಾಯ ಅನ್ನುವಂಥದ್ದು. ಆದ್ರಿಂದ ಈ ಒಂದು ಏನವರು ಈ ತರ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಇದನ್ನ ನಿಲ್ಲಿಸಬೇಕು. ತೂಕವಾಗಿ ಮಾತಾಡ್ಬೇಕು ಯಾವತ್ತು ವ್ಯಕ್ತಿ ಯಾರ ಬಗ್ಗೆ ಆಗಲಿ ತೂಕವಾಗಿ ಮಾತಾಡುವಂಥದ್ದನ್ನ ಕಲೀರಿ. ಜೈ ಮೋತಾರೆ. ಮುಂದಿನ ದಿನದಲ್ಲಿ ತಾಲೂಕಿನ ಜನವನ್ನ ಅಧಿಕಾರ ಸಿಕ್ಕಂತ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ, ತಾಲೂಕಿನ ಕಾರ್ಯಕರ್ತರಿಗೆ ಕೆಲಸ ಕೊಡಿಸುವಂಥದ್ದು, ತಾಲೂಕಿನ ಕಾರ್ಯಕರ್ತರಿಗೆ ಕಾಮಗಾರಿಗಳನ್ನು ಕೊಡಿಸ್ತಕ್ಕಂಥದ್ದನ್ನ ಮಾಡ್ಕೊಂಡು ಬಂದ್ರೆ ನಿಮಗೆ ಜನ ಕೈ ಹಿಡಿತಾರೆ.